ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಶ್ರೀ ಮಂಜುನಾಥ ಸ್ವಾಮಿ ಮತ್ತು ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ದಿವ್ಯ ದರ್ಶನಕ್ಕೆಂದು ಹೊರಟ 1749ನೆಯ ನವ ಜೀವನ ಸಮಿತಿಯ ಸದಸ್ಯರು. ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನಕ್ಕೆಂದು ಶ್ರೀ ಕ್ಷೇತ್ರ ಧರ್ಮಸ್ಥಳದತ್ತ ಹೊರಟ ಭಕ್ತಾದಿಗಳು. ಭಾರತ ದೇಶ ಸನಾತನ ಪರಂಪರೆಯನ್ನ ಅನುಸರಿಸುವ ದೇಶ. ಇಲ್ಲಿ ಅನೇಕ ಋಷಿ ಮುನಿಗಳು, ಸಾಧು ಸಂತರು, ಮಹಾತ್ಮರು, ಯೋಗಿಗಳು ಜನ್ಮ ತಾಳಿ ಮಾನವ ಕುಲವನ್ನ ಉದ್ಧಾರ ಮಾಡುವುದರ ಜೊತೆಗೆ ಧರ್ಮದ ರಕ್ಷಣೆಗಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಶ್ರೀಮದ್ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ ಹಾಗೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಎಂಬ ಉಕ್ತಿಗನುಸಾರವಾಗಿ ಪವಿತ್ರವಾದ ಈ ಧರ್ಮದ ರಕ್ಷಣೆಗಾಗಿ ಅವತಾರ ತಾಳುತ್ತಾ ಬಂದಿರುತ್ತಾರೆ. ಅಂತವರ ಸಾಲಿನಲ್ಲಿ ಬಂದು ನಿಲ್ಲುತ್ತಾರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಹಾಗೂ ರಾಜ್ಯಸಭಾ ಸದಸ್ಯರಾದ ಪೂಜ್ಯ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಮತ್ತು ಮಾತೋಶ್ರೀ ಹೇಮಾವತಿ ವೀರೇಂದ್ರ ಹೆಗ್ಗಡೆ ಅಮ್ಮನವರು. ಪ್ರತಿಯೊಬ್ಬರ ಅಮೂಲ್ಯ ಜೀವನದಲ್ಲಿ ಒಳ್ಳೆಯದು ಕೆಟ್ಟದ್ದು ಎನ್ನುವ ಎರಡು ದಾರಿಗಳು ಇರುತ್ತವೆ. ಯಾವ ದಾರಿಯನ್ನ ತುಳಿಯುವ ಆಯ್ಕೆ ನಮ್ಮದಾಗಿರುತ್ತದೆ. ಕೆಟ್ಟ ದಾರಿ ತುಳಿಯುವುದನ್ನ ಒಳ್ಳೆಯ ದಾರಿಗೆ ತರಲೇಬೇಕು ಅಂದುಕೊಂಡು ದುಶ್ಚಟಕ್ಕೆ ಅಂಟಿಕೊಂಡಿರುವ ಅವರ ಬಾಳನ್ನ ಬಂಗಾರ ಮಾಡಬೇಕು ಎನ್ನುವ ಒಳ್ಳೆಯ ಉದ್ದೇಶ ಇಟ್ಟುಕೊಂಡಿರುವ ಶ್ರೀ ಕ್ಷೇತ್ರದ ಡಾಕ್ಟರ್ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಪೂಜ್ಯರು ಸುಮಾರು ವರ್ಷಗಳಿಂದ ಕರ್ನಾಟಕ ರಾಜ್ಯದ ತುಂಬೆಲ್ಲ ಮದ್ಯವರ್ಜನ ಶಿಬಿರಗಳನ್ನು ಯಶಸ್ವಿಯಾಗಿ ನಡೆಸಿ ನೊಂದವರ ಮನೆಯ ನಂದಾದೀಪವಾಗಿರುವುದು ಮಾತ್ರ ಸತ್ಯ. ಇಂದಿನ ದಿನಮಾನಗಳಲ್ಲಿ ಯುವ ಪೀಳಿಗೆ ಮತ್ತು ವಯಸ್ಕರು ಕುಡಿತದ ಚಟಕ್ಕೆ ಬಲಿಯಾಗಿ ತಮ್ಮ ಜೀವವನ್ನ ಮತ್ತು ತಮ್ಮ ಕುಟುಂಬದ ಭವಿಷ್ಯವನ್ನೇ ಹಾಳು ಮಾಡುತ್ತಿರುವುದನ್ನು ಅರಿತು ಪೂಜ್ಯರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರ ವ್ಯಸನ ಮುಕ್ತಿ ಮತ್ತು ಸಂಶೋಧನಾ ಕೇಂದ್ರ ಲ್ಯಾಲ್ಯ ಬೆಳ್ತಂಗಡಿ ಇದರ ಅಡಿಯಲ್ಲಿ ಹಲವಾರು ತಂಡಗಳನ್ನು ರಚಿಸಿ ಸಪ್ತ ವ್ಯಸನಗಳಲ್ಲಿ ಮದ್ಯಪಾನ ಮೊದಲ ಮೆಟ್ಟಿಲು, ಅದನ್ನು ಜಾರಿಸಿದ್ದಾರೆ. ಉಳಿದೆಲ್ಲವನ್ನ ಜಾರಿಸಿದಂತೆ ಎಂಬ ದಿವ್ಯ ಸಂದೇಶವನ್ನ ಸಾರಿ ಇಡೀ ಕರ್ನಾಟಕ ರಾಜ್ಯದ ಹಲವಾರು ಕಡೆ ಮದ್ಯವರ್ಜನ ಶಿಬಿರಗಳನ್ನು ಯಶಸ್ವಿಯಾಗಿ ನಡೆಸಿ ಪ್ರತಿಯೊಬ್ಬರ ಅಮಲು ರೋಗಿಗಳು ಗುರುತಿಸಿ ಸಂತೈಸಿ ಚಿಕಿತ್ಸೆ ನೀಡುವುದೇ ನಮ್ಮ ಕರ್ತವ್ಯವೆಂದು ಭಾವಿಸಿ ಆ ಪ್ರತಿಯೊಂದು ಶಿಬಿರದಲ್ಲಿ ಕುಡಿತದ ಬಗ್ಗೆ ಆರೋಗ್ಯ ಮತ್ತು ಕುಟುಂಬದ ಮೇಲೆ ಆಗುವ ದುಷ್ಪರಿಣಾಮ ಹಾಗೂ ಸಮಾಜದ ಕುಡಿತಕ್ಕೆ ಅಂಟಿಕೊಂಡ ವ್ಯಕ್ತಿಗಳನ್ನ ನಾವು ಬಗೆಯನ್ನ ಶ್ರೀ ಕ್ಷೇತ್ರದ ನುರಿತ ಶಿಬಿರಾರ್ಥಿಗಳು ಮನಮುಟ್ಟುವಂತೆ ತಿಳಿ ಹೇಳುತ್ತಾರೆ. ಅಲ್ಲದೆ ಶಿಬಿರದ ಅವಧಿಯಲ್ಲಿ ಪ್ರತಿನಿತ್ಯ ಯೋಗ, ಧ್ಯಾನ, ಭಜನೆ, ಮನರಂಜನೆ ಕಾರ್ಯಕ್ರಮಗಳು ಸೇರಿದಂತೆ ಇನ್ನಿತರ ಮನೋಲ್ಲಾಸ ಕಾರ್ಯಕ್ರಮಗಳನ್ನು ನಡೆಸಿ ವ್ಯಸನಿಯ ಮನಪರಿವರ್ತಿಸಿ ಉತ್ತಮ ಸಮಾಜ ನಿರ್ಮಿಸಿ ಆ ಸಮಾಜದಲ್ಲಿ ಒಳ್ಳೆಯ ನಾಗರಿಕನಾಗಲು ಪ್ರೇರಣೆ ನೀಡಲಾಗುತ್ತದೆ. ನಿಯೋಜಿಸಿರುವ ಈ ಶಿಬಿರದಲ್ಲಿ ವೈದ್ಯಕೀಯ ಉಪಚಾರ, ಊಟ, ವಸತಿ ಸೌಲಭ್ಯ ಇರುತ್ತದೆ. ಶ್ರೀ ಕ್ಷೇತ್ರ 1749ನೆಯ ಮದ್ಯವರ್ಜನ ಶಿಬಿರವು ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಸುಕ್ಷೇತ್ರ ಬಬಲೇಶ್ವರ ಶ್ರೀ ಗುರುಪಾದೇಶ್ವರ ಕಲ್ಯಾಣ ಮಂಟಪದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಬಿಸಿ ಟ್ರಸ್ಟ್ ವಿಜಯಪುರ 2 ತಾಲೂಕು, ವಿಜಯಪುರ ಜಿಲ್ಲೆ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಬೆಳ್ತಂಗಡಿ, ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ ಬೆಂಗಳೂರು, ಜಿಲ್ಲಾ ಜನಜಾಗೃತಿ ವೇದಿಕೆ ಹಾಗೂ ಸಾರ್ವಜನಿಕ ಹಿತಾಸಕ್ತಿಯ ಹತ್ತು ಹಲವಾರು ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ದಿನಾಂಕ 26-10-2023ರಿಂದ ದಿನಾಂಕ 2-11-2023ರವರೆಗೆ ಯಶಸ್ವಿಯಾಗಿ ಜರುಗಿತು. ಇಲ್ಲಿ ನಡೆದ ಈ ಮದ್ಯವರ್ಜನ ಶಿಬಿರದಲ್ಲಿ ಸುಮಾರು 50ಕ್ಕಿಂತ ಹೆಚ್ಚು ಜನರು ಶಿಬಿರಾರ್ಥಿಗಳಾಗಿ ಪಾಲ್ಗೊಂಡಿದ್ದರು. ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಈ ಶಿಬಿರದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ 2022 ಜಗದ್ಗುರು ಡಾಕ್ಟರ್ ಮಹಾದೇವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಪಂಚಮಸಾಲಿ ಜಗದ್ಗುರು ಪೀಠ ಅಲಗೂರು ಹಾಗೂ ಬ್ರಹ್ಮನ್ಮಠ ಬಬಲೇಶ್ವರ ಶ್ರೀಯುತ VS Patil, BLD ನಿರ್ದೇಶಕರು ಹಾಗೂ ಶ್ರೀ ಕ್ಷೇತ್ರ ಜಿಲ್ಲಾ ನಿರ್ದೇಶಕರಾದ ಸಂತೋಷ್ ಕುಮಾರ್ ರೈ ಹಾಗೂ ಇನ್ನುಳಿದ ಗಣ್ಯಾತಿ ಗಣ್ಯರು ಸೇರಿದಂತೆ ಶ್ರೀ ಕ್ಷೇತ್ರದ ತಂಡವು ಪಾಲ್ಗೊಂಡಿತು. ಶಿಬಿರಾರ್ಥಿಗಳಾಗಿ ಶ್ರೀ ನಾಗೇಂದ್ರ ಮತ್ತು ಆರೋಗ್ಯ ಸಹಾಯಕಿಯಾಗಿ ಶ್ರೀಮತಿ ಸೌಮ್ಯ ಅವರು ಕರ್ತವ್ಯ ನಿರ್ವಹಿಸಿದರು. ಸ್ವಾಗತ ಸಮಿತಿ ಅಧ್ಯಕ್ಷರು, ಸರ್ವ ಸದಸ್ಯರು, ಪ್ರಗತಿ ಸ್ವಸಹಾಯ ಸಂಘಗಳ ಒಕ್ಕೂಟಗಳ ಶಿಬಿರದ ಯಶಸ್ವಿ ಶ್ರಮಿಸಿದ್ದವು. 2023ರ ನವೆಂಬರ್ ತಿಂಗಳಲ್ಲಿ ಆಯೋಜಿಸಲಾಗಿದ್ದ ಈ 1749ನೇ ಮದ್ಯವರ್ಜನ ಶಿಬಿರದ ಮುಂದಾಳತ್ವ ವಹಿಸಿದ್ದ ಶ್ರೀಯುತ ಶಂಕರಗೌಡ ಚನ್ವೀರ, ಕ್ಷೇತ್ರದ ಯೋಜನಾಧಿಕಾರಿಗಳಾದ ಶ್ರೀ ರಿಯಾಜ್ ಅತ್ತಾರ್ ಹಾಗೂ ಇನ್ನುಳಿದ ಎಲ್ಲರ ಸಮ್ಮುಖದಲ್ಲಿ ದಿನಾಂಕ 19-5-2024ರಂದು ಬಬಲೇಶ್ವರದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಶ್ರೀ ಮಂಜುನಾಥ ಸ್ವಾಮಿಯ ಮತ್ತು ಧರ್ಮಾಧಿಕಾರಿಗಳಾದ ಪರಮ ಪೂಜ್ಯ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ದಿವ್ಯ ದರ್ಶನಕ್ಕೆ ಅಂದು ನಡೆದ 1749ನೇ ಮದ್ಯವರ್ಜನ ಶಿಬಿರದಲ್ಲಿ ಪಾಲ್ಗೊಂಡು ವ್ಯಸನ ಮುಕ್ತರಾಗಿ ಸುಖವಾಗಿ ತಮ್ಮ ಜೀವನವನ್ನು ನಡೆಸುತ್ತಿರುವ ಆಯಾ ಕುಟುಂಬದ ದಂಪತಿಗಳು ಶ್ರೀ ಕ್ಷೇತ್ರ ಪದ್ಧತಿಯಂತೆ ನವಜೀವನ ಸಮಿತಿಯ ಸದಸ್ಯರೆಂದು ಭಾವಿಸಿ ಪವಿತ್ರ ಕ್ಷೇತ್ರದ ದಿವ್ಯ ದರ್ಶನಕ್ಕೆ ಹೋಗುತ್ತಿರುವುದು ಬಹಳ ಸಂತೋಷದ ಸಂಗತಿ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸಮಾಜಮುಖಿ ಕಾರ್ಯ ಹೀಗೆ ಮುಂದುವರಿಯಲಿ ಹಾಗೂ ಅವರ ಜೊತೆ ನಾವೆಲ್ಲರೂ ಕೈಜೋಡಿಸೋಣ ಎಂಬುದು ನಮ್ಮ RD ನ್ಯೂಸ್ನ ಬಬಲೇಶ್ವರ ಶ್ರೀ ಮಂಜುನಾಥ ಭಕ್ತಾದಿಗಳು. ಭಾರತ ದೇಶ ಸನಾತನ ಪರಂಪರೆಯನ್ನು ಅನುಸರಿಸುವ ದೇಶ. ಇಲ್ಲಿ ಅನೇಕ ಋಷಿ ಮುನಿಗಳು, ಸಾಧು ಸಂತರು, ಮಹಾತ್ಮರು, ಯೋಗಿಗಳು ಜನ್ಮ ತಾಳಿ ಮಾನವ ಕುಲವನ್ನು ಉದ್ಧಾರ ಮಾಡುವುದರ ಜೊತೆಗೆ ಧರ್ಮದ ರಕ್ಷಣೆಗಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ. ಶ್ರೀಮದ್ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ ಹಾಗೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಯ ಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಎಂಬ ಉಕ್ತಿಗನುಸಾರವಾಗಿ ಪವಿತ್ರವಾದ ಶ್ರೀ ಧರ್ಮದ ರಕ್ಷಣೆಗಾಗಿ ಅವತಾರ ತಾಳುತ್ತಾ ಬಂದಿರುತ್ತಾರೆ. ಅಂತವರ ಸಾಲಿನಲ್ಲಿ ಬಂದು ನಿಲ್ಲುತ್ತಾರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಹಾಗೂ ರಾಜ್ಯಸಭಾ ಸದಸ್ಯರಾದ ಪರಮಪೂಜ್ಯ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಮತ್ತು ಮಾತೋಶ್ರೀ ಹೇಮಾವತಿ. ವರದಿಗಾರ ಸುರೇಶ್ ಜಾಮಗೌಡ, RD news, Babaleshwar.
ಸ್ಟಾರ್ಟ್.
1749ನೇ ಮಧ್ಯವರ್ಜನ ಶಿಬಿರವು ಬಬಲೇಶ್ವರ ಗ್ರಾಮದಲ್ಲಿ ನಡೆದಿದ್ದು ಯಶಸ್ವಿಯಾಗಿ ಪೂರ್ಣಗೊಂಡಿದ್ದು, ಆದ ಕಾರಣ ಇವತ್ತಿನ ದಿನ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪೂಜಾರ ಹಾಗೂ ಮಂಜುನಾಥ ಸ್ವಾಮಿಯ ದರ್ಶನ ಪಡೆಯಲು ಪಯಣ.
ಆಗಮಿಸಿ ತಮ್ಮ ಒಂದು ಪ್ರಾಸ್ತಾವಿಕ ಭಾಷಣವನ್ನು ಮಾಡಿರುವಂಥ JDS ಮುಖಂಡರು ಹಾಗೂ ಈ ಒಂದು ಗ್ರಾಮಾಭಿವೃದ್ಧಿ ಜನಜಾಗೃತಿ ಮಧ್ಯವರ್ಜನ ಸಮಾರಂಭದ ಜನಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷರು, ಅತ್ಯಂತ ಆತ್ಮೀಯರು, ಒಳ್ಳೆಯ ಸಾತ್ವಿಕ ರಾಜಕಾರಣಿಗಳು, ಒಳ್ಳೆಯ ಸುಂದರ ಭಾಷಣಕಾರರೂ ಆಗಿರುವಂಥ ಮಾನ್ಯ ಸೋಮನಗೌಡ ಬಿ ಪಾಟೀಲ್ರವರೇ, ಅದೇ ಪ್ರಕಾರವಾಗಿ ವೇದಿಕೆ ಮೇಲೆ ಕುಳಿತರಾದಂಥ ಈ ಒಂದು ಜನಜಾಗೃತಿ ವೇದಿಕೆಯ.